ಬಂತಲೇ ಡ್ರೋನ್, ಬಂತಲೇ ಡ್ರೋನ್, ಬಂತಲೇ. ಯಪ್ಪೋ ಯಪ್ಪೋ ಬಂದ್ಬಿಡ್ತೋ ಯಪ್ಪೋ ಡ್ರೋನ್ ಮತ್ತೆ ಹೋಯ್ತು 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 ದೂರ ಹೋಯ್ತು ಯಪ್ಪೋ ಡ್ರೋನ್ ಹೋಗೇ ಬಿಡ್ತಲ್ಲಪ್ಪೋ ಯಪ್ಪೋ ನಮ್ಮಪ್ಪೋ.
ಥರ ಇದೆ ಅಂತಂದ್ರೆ ಎಕ್ದಮ್ ಎಕ್ದಮ್ ಕೂಲ್ ಆಗಿದೆ. ಐದು ಸಾವಿರ ಅಡಿ ಹೈಟಲ್ಲಿದೆ.
भाई झूठ बोल रहा है ये ये यूट्यूबर झूठ बोल रहा है।
ಎಕೋ ಟೈಮಲ್ಲಿ ಎರಡು ಮೂರು. ನಮಸ್ಕಾರ ಹರಿಹರ ಫೋರ್ಟ್, ನಾನು ನಿಮ್ಮ Raghu Prayanika. ನೀವು ನೋಡ್ತಾ ಇರ್ಬೋದು ನಾನೀಗ ಹರಿಹರ ಫೋರ್ಟಲ್ಲಿ ಇದ್ದೀನಿ. ಇದರ ವಿಶ್ಲೇಷತೆ ಏನಿದೆ ಅನ್ನೋದನ್ನ ವಿಡಿಯೋದಲ್ಲಿ ತೋರಿಸ್ತೀನಿ. ದಯವಿಟ್ಟು ನೀವು ನನ್ನ ಜೊತೆ ಇದ್ದೀರಾ ಅಂತ ಅನ್ಕೊಂತ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಈಗ ಟೈಮ್ ಬಂದ್ಬಿಟ್ಟು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಐದು ಗಂಟೆ. ಈ ಪ್ಲೇಸ್ಗೆ ಬರೋಕ್ಕೆ ನಾವು ರಾತ್ರಿ ಎರಡು ಗಂಟೆ ಒಂದು ಎಷ್ಟಾಗಿತ್ತು, ಒಂದೂವರೆ ಆಗಿತ್ತಾ? ಹಾಂ, ಒಂದೂವರೆಗೆ ಆಗಿತ್ತು ನಾವು ಬಿಟ್ಟಾಗ. ಒಂದೂವರೆಯಿಂದನೂ ಜರ್ನಿ ಮಾಡ್ತಾ ಇದ್ವಿ. ಈ ರೂಟ್ ಆ್ಯಕ್ಚುಲಿ ಇದು ರೈಟಾ ರಾಂಗ್ ಅನ್ನೋದು ಗೊತ್ತಿಲ್ಲ, ಎಲ್ಲ ಗೂಗಲ್ ಮ್ಯಾಪಿಂದನೇ ನಾವು ಟ್ರೈ ಮಾಡ್ಕೊಂಡು ಬರ್ತಾ ಇದ್ದೀವಿ. ನೋಡೋಣ, ಇನ್ನೂ ಜಸ್ಟ್ ಒಂದು ತ್ರೀ ಕಿಲೋಮೀಟರ್ಸ್ ಡೆಸ್ಟಿನೇಷನ್ ಇದೆ. ಅಲ್ಲಿ ತ್ರೀ ಕಿಲೋಮೀಟರ್ ಆದಮೇಲೆ ನಮ್ಮ ದಾರಿ ಸರಿ ಇದ್ದರೆ ನಾವು ಇನ್ನು ಮುಂದೆ ಹೋಗ್ತೀವಿ, ಇಲ್ಲ ಅಂತಂದರೆ ಬೆಳಕಾದ್ಮೇಲೆ ಇಲ್ಲಿ ಅಕ್ಕಪಕ್ಕದಲ್ಲಿ ತಿಳ್ಕೊಂಡು ನಾವು ಮುಂದೆ ಹೋಗ್ತೀವಿ. ಕೊನೆಗೂ ನಾವು ಅಂದ್ಕೊಂಡಿರೋ ಲೊಕೇಶನ್ಗೆ ರೀಚ್ ಆಗಿದ್ವಿ. ಎಕ್ಸಾಕ್ಟಾಗಿ ಸರಿಯಾದ ಲೊಕೇಶನ್ಗೆ ನಾವು ಬಂದಿದ್ವಿ. ಜಿ ಪಿ ಎಸ್ ಯಾವುದೇ ಥರದ್ದು ಮೋಸ ನಮ್ಗೆ ಮಾಡಿಲ್ಲ. ಬೆಂಗಳೂರಲ್ಲಾದರೆ ಸಿಕ್ಕಾಪಟ್ಟೆ ಮೋಸ ಮಾಡ್ತಾ ಇರುತ್ತೆ. ನಾವು ಬಂದಿರೋಂಥ ಲೊಕೇಶನ್ ಗೊತ್ತಾಗಿರಬೇಕು ಅಂದ್ಕೊತ ಇದ್ದೀನಿ. ಇದು ಎಕ್ಸಾಕ್ಟಾಗಿ ನಾವಿರೋಂಥ ಪಾರ್ಕಿಂಗ್ ಪಾಯಿಂಟಲ್ಲಿದ್ದೀವಿ. ಇನ್ನು ಇವಾಗ ಮೇಲ್ಗಡೆ ಹತ್ತಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ವಿ ಟ್ರೆಕ್ಕಿಂಗು. ಸಮಯ ಬಂದುಬಿಟ್ಟು ಐದೂವರೆ ಆಗಿದೆ. ಓಕೆ, ಟ್ರೆಕ್ಕಿಂಗಿಗೆ ಎಲ್ಲ ಸಿದ್ಧತೆ ನಮ್ಮ ಕಡೆಯಿಂದ ರೆಡಿ ಆಗಿದೆ. ಬಹುದಿನದ ಕನಸು ಇಂದು ನನಸಾಗಲಿದೆ. ಯಾಕೆಂತಂದರೆ ನೀವು ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ ವ್ಯೂ. ಇನ್ನು ಮೇಲೆ ಹೋಗ್ತಾ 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 ತುಂಬ ಥ್ರಿಲ್ ಆಗಬೇಕು ಅಂತ ಅನ್ಕೊತಾ ಇದ್ದೀವಿ. ನೋಡೋಣ ಇವತ್ತಿನ ಅಡ್ವೆಂಚರ್ ಯಾವ ಥರ ಇದೆ ಅಂತ. ಓಕೆನಾ? ಇದು ಹರಿಹರ ಫೋರ್ಟ್. ಇದು ಬಂದ್ಬಿಟ್ಟು ನಮಗೆ ನಾಸಿಕ್ಕಿಂದ ನಲವತ್ತು ಕಿಲೋಮೀಟರ್ ದೂರ ಆಗುತ್ತೆ. ನಿಮ್ಗೇನಾದರೂ ಮೇಲೆ ಎಕ್ಕಿದ ಮೇಲೆ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ಆ ಟೈಮಲ್ಲಿ ಬಂದುಬಿಟ್ಟು ಇಲ್ಲಿ ಏರೋ ಮಾರ್ಕ್ ಇರುತ್ತೆ, ಈ ಥರ ಏರೋ ಮಾರ್ಕ್ ಎಲ್ಲ ಮಾಡಿದ್ದಾರೆ. ಇದನ್ನು ನೋಡಿಕೊಂಡು ಈಸಿಯಾಗಿ ಹೋಗ್ಬೋದು. ಇನ್ನೊಂದೇನೆಂದರೆ ಸಣ್ಣ ಪುಟ್ಟ ಹೋಟೆಲ್ಸ್ ಇದ್ದಾವೆ, ಅವನ್ನ ಯಾವನ್ನ ನೀವು ನಂಬ್ಕೋಬೇಡಿ. ಯಾಕೆಂತಂದರೆ ಅವು ಯಾವಾಗ ಆನ್ ಇರುತ್ತೋ ಯಾವಾಗ ಬಂದಿರುತ್ತೋ ಅವ್ರಿಗೆ ಗೊತ್ತಿರಲ್ಲ. ಹಾಗಾಗಿ ನಾನು ಹೇಳೋದೇನೆಂದರೆ ಬೆಸ್ಟ್ ಒಂದು ಬ್ಯಾಗ್ ಕ್ಯಾರಿ ಮಾಡಿ. ಬ್ಯಾಗಲ್ಲೆಲ್ಲ ತಿನ್ನೋ ಐಟಮ್ಸ್ನ with water bottle, glucose compulsory ಇಟ್ಕೊಳ್ಳಿ. ಕೋಟೆಗೆ ಹೋಗುವಂಥ ದಾರಿ ಇದು ತುಂಬ ಡೇಂಜರಸ್ ಆಗಿದೆ. ಯಾಕೆಂದರೆ ತುಂಬ ಜಾರುವಂಥ ಪ್ರದೇಶ ಇದು. ನೀವು ಮಳೆಗಾಲದಲ್ಲಿ ಬಂದರೆ ಜಾರ್ತಾನೇ ಇರ್ತೀರ, ಅಷ್ಟು ಜಾರುತ್ತೆ ಇಲ್ಲಿ. ಆದರೂ ಕೂಡ ಇದು ನೋಡೋಂಥ ಪ್ಲೇಸ್ ಏನಿದೆ ಇದು ಮೇ ಬಿ ಮಳೆಗಾಲದಲ್ಲೇ ನೋಡಬೇಕು, ಯಾಕೆಂದರೆ ಅದೊಂಥರ ಮಜಾ. ನಾವೀಗ ಬಂದಿರೋದು ಬಂದುಬಿಟ್ಟು ಜೂನ್ ತಿಂಗಳಲ್ಲಿ, ಹಾಗಾಗಿ ಇಲ್ಲೆಲ್ಲ ಬೇರೆ ಒಣ ಒಣ ಕಾಣ್ತಿದೆ.
ಯಾಕಾರ ಬಂದಿವಪ್ಪ ಹರಿಹರ ಫೋರ್ಟ್ಗೆ ಅನ್ನೋ ಥರ ಆಗಿದೆ. ಯಾಕೆಂದರೆ ಅಷ್ಟು ಹೈಟಲ್ಲಿದೆ ಸರ್, ಅದೇ ಹೈಟಲ್ಲಿದೆ.
झूठ बोल रहा है ये ये यूट्यूबर झूठ बोल रहा है।
ಎಕೋ ಟೈಮಲ್ಲಿ ಎರಡು ಮೂರು ಸಾರಿ ಬೀಳಿಸಿದ್ದೀವಿ.
ये
ಬಂದಿರೋದು ಓನ್ಲಿ ಎರಡು ಕಿಲೋಮೀಟರ್. ನೋಡ್ತಾ ಇರ್ಬೋದು ಕೆಳಗಡೆ ನಮ್ಮ ಕಾರ್ ಕಾಣ್ತಾ ಇದೆಯಲ್ಲ, ಅಷ್ಟು ದೂರ ಇದೆ. ಇಲ್ಲೆಲ್ಲ ಸೌಂಡ್ ಏನು ಕೇಳಿಸ್ತೈತೆ, ಇದೆಲ್ಲ ಕಾಡು ಪಕ್ಷಿಗಳು. ಇದು ಕಾಮನು, ತುಂಬ ಡೇಂಜರಸ್ ಆಗಿದೆ. ಎಷ್ಟು ಸ್ಲೋಪಲ್ಲಿದೆ ನೋಡಿ. ಇನ್ ಕೇಸ್ ನಾವೇನಾದರೂ ಬಿದ್ದರೆ ಇನ್ನು ಮುಗೀತು ಕತೆ. ನೀವೇನಾದರೂ ಹರಿಹರ ಫೋರ್ಟ್ ಬರಬೇಕು ಅಂತ ಅಂದ್ಕೊಂಡ್ರೆ ತುಂಬ ಪ್ರಿಪ್ರೇಷನ್ನ ಮಾಡ್ಕೊಂಡು ಬನ್ನಿ. ಯಾವುದೇ ಥರದ್ದು ಒಂದು ಮಿಸ್ ಮಾಡ್ಕೋಬೇಡಿ. ಫಸ್ಟು ನಿಮಗೆ ಫಸ್ಟ್ ಏಡ್ ಬಾಕ್ಸ್ ಎಲ್ಲ ತೊಗೊಂಡು ಬನ್ನಿ, ಯಾಕೆಂದರೆ ಸಣ್ಣ ಪುಟ್ಟ ಗಾಯಗಳು ಆಗ್ತಾ ಇರುತ್ತೆ. ಈಗ ಆಲ್ರೆಡಿ ನಮ್ಮ ಹುಡುಗರಿಗೆ ಆಗಿದೆ. ನೋಡ್ತಾ ಇರ್ಬೋದು ಲೊಕೇಶನ್ ಏಕ್ದಮ್ ಫುಲ್ ಬಿಂದಾಸ್ ಆಗಿದೆ, ಅಷ್ಟು ಕೂಲಾಗಿದೆ. ಯಾಕೆಂತಂದರೆ ನಾವು ಹತ್ತಿ ನಾವು ಇಲ್ಲಿಗೆ ಬಂದಿರೋಂಥ ಟೈಮಿಂಗ್ ಬಂದುಬಿಟ್ಟು ನೀವು ನೋಡ್ತಾ ಇರ್ಬೋದು ಹಿಂದೆ ಫಾಗ್ ಎಲ್ಲ ಅಷ್ಟು ಹತ್ತಿರದಲ್ಲಿದೆ. ಇನ್ನು ಮೇಲ್ಗಡೆ ಅಂತೂ ಹೋಗೋ ಸ್ಟೆಪ್ಸ್ ಹತ್ರ ತುಂಬ ಹೈಟಲ್ಲಿದೆ. ಆಕಾಶ ಮುಟ್ತೀವಿ ಅನ್ನೋ ಥರನೇ ಫೀಲ್ ಆಗ್ತಿದೆ.
ಇಲ್ಲಿ ಹೆಬ್ಬಕ್ಕಾಗಲ್ಲ, ಹೆಬ್ಬಡ ಹಂಗಾರ.
ನೋಡ್ಬೋದು ನೀವು, ಗುಡ್ಡ ಗುಡ್ಡ ಹತ್ಕೊಂಡು ಹೋಗ್ಬೇಕು. ಆದಷ್ಟು ಈ ಥರ ರಿಸ್ಕ್ ಎಲ್ಲ ತಗೊಳ್ಳಾರ್ದಂಗೆ ನೀವು ಸೇಫ್ಟಿ ಝೋನಲ್ಲಿ ಬನ್ನಿ.
ವುಡ್ಲ್ಯಾಂಡ್ ಈ ಕಡೆ ಕಾಲಿಟ್ಟು ಒಂದು ಜಂಪಿಗೆ ಹೋಗ್ತೀನಿ.
ಇನ್ನು ಮೇಲ್ಗಡೆ ಟ್ರೆಕ್ಕಿಂಗ್ ಇದೆ, ಹೋಗೋಣ.
ಈ ಕಡೆ ಒಂದು ಕಾಲಿಟ್ಟು ಹಿಂಗೆ ಹೋದ್ರೆ ಜಂಪಿಗೆ ಹೋಗ್ಬಿಡ್ತಾರೆ.
ಇದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಡ್ತೀನಿ ನನಗೆ ಗೊತ್ತಿರೋ ಅಷ್ಟು. ಇನ್ನು ನೀವೇನಾದರೂ ತಿಳ್ಕೊಬೇಕಂದ್ರೆ ಹೆಚ್ಚಿನ ಮಾಹಿತಿಗಾಗಿ ಗೂಗಲನ್ನು ಸಂಪರ್ಕಿಸಬೇಕಾಗುತ್ತೆ. ಈ ಥರ ಎಲ್ಲ ಗಟ್ಟಿ ಗಟ್ಟಿ ಸಾಹಸ ಮಾಡಬೇಕು. ಇವೇನಿದೆ ಟ್ರೆಕ್ಕಿಂಗ್ ಶೂಸ್ ಆದಷ್ಟು ಹಾಕೊಂಬನ್ನಿ. ಇವರು ವುಡ್ಲ್ಯಾಂಡ್ ಹಾಕೊಂಬಂದಿದ್ದಾರೆ, ಆದರೂ ಬ್ರ್ಯಾಂಡ್ ಇಲ್ಲ.
ವೇಸ್ಟ್ ವುಡ್ಲ್ಯಾಂಡ್ ವೇಸ್ಟ್ ವುಡ್ಲ್ಯಾಂಡ್ನ ಕೈ ಕೈಗೊಳ್ಳ.
ನೋಡ್ತಾ ಇರ್ಬೋದು ಈಗ ಆಲ್ರೆಡಿ ನಮ್ಮ ಪಾಯಿಂಟ್ ಏನಿದೆ ಆ ಪಾಯಿಂಟ್ಗೆ ಬಂದಿದ್ದೀವಿ. ಇಷ್ಟು ಹೈಟಿಂದ. ಇನ್ನು ಟ್ರೆಕ್ಕಿಂಗ್ ಪಾಯಿಂಟ್ ನಮ್ಮದು ಮೇಲ್ಗಡೆನೇ ಇದೆ. ಆ್ಯಕ್ಚುಲಿ ಇಲ್ಲಿ ನಾವು ಬಂದಿರೋಂಥ ಮಾರ್ನಿಂಗ್ ಆ ಟೈಮಲ್ಲಿ ಕತ್ಲಿದೆ, ನಾವು ನೋಡಿಲ್ಲ ಅಂತೇಳಿ ಒಂದು ಕಾರಣದಿಂದ ನಾವು ಹತ್ತಲಿಲ್ಲ. ನಮ್ಮ ಬ್ಯಾಚ್ ಏನಿದೆ ಇಲ್ಲಿದೆ. ಸ್ಟೆಪ್ಸ್ ಎಕ್ಕೋ ಟೈಮಲ್ಲಿ ಏನು ಫೀಲ್ ಆಗುತ್ತೆ, ಯಾವ ಥರ ಮಜಾ ಇರುತ್ತೆ ಅನ್ನೋದನ್ನ ತೋರಿಸೋಣ. ನೀವು ನೋಡ್ತಾ ಇರ್ಬೋದು ಫಾಗ್ ಯಾವ ಥರ ಮೇಲೆ ಹೋಗ್ತಿದೆ. ಅಲ್ಲಿ ಸ್ವಲ್ಪ ಸ್ವಲ್ಪ ಕಾಣ್ತಿದೆ ಅಲ್ವಾ, ಅದೇ ಗುಡ್ಡಕ್ಕೆ ಇವಾಗ ಹೋಗೋದು. ನಾವು ಫಸ್ಟ್ ಸ್ಟೆಪ್ನ ಕಂಪ್ಲೀಟ್ ಮಾಡ್ಕೊಂಡು ಇದು ಸೆಕೆಂಡ್ ಸ್ಟೆಪ್ಪು. ಇಲ್ಲಿ ಕೂಡ ಸಿಕ್ಕಾಪಟ್ಟೆ ಸಣ್ಣ ಸಣ್ಣ ಹೋಟೆಲ್ ಇದ್ದಾವೆ, ಅವು ಕೂಡ ಕ್ಲೋಸು. ಈಗ ಸೆಕೆಂಡ್ ಸ್ಟೆಪ್ ಕಂಪ್ಲೀಟ್ ಮಾಡಿದ್ಮೇಲೆ ಥರ್ಡ್ ಸ್ಟೆಪ್, ಥರ್ಡ್ ಸ್ಟೆಪ್ ಆದಮೇಲೆ ಫೋರ್ತ್ ಸ್ಟೆಪ್ಪು, ಫೋರ್ತ್ ಆದಮೇಲೆ ಫಿಫ್ತ್ ಸ್ಟೆಪ್ಪು ಟಾಪಲ್ಲಿ ಇರ್ತೀವಿ. ಲೈಫಲ್ಲಿ ಕೂಡ ಹಾಗೆ ಟಾಪಲ್ಲಿ ಇರೋಣ ಅನ್ಕೊಂತ ಇದ್ದಾರೆ ಎಲ್ಲರೂ. ಅದಕ್ಕೆ ಆ ಟಾಪ್ ಇಕ್ಬಿಡೋಣ, ಎಕ್ಬಿಟ್ಟು ಎಲ್ಲರಿಗೂ ಸೆಲ್ಫಿ ಕಳ್ಸೋಣ ಅಂತ ಇದ್ದಾರೆ. ಆಗದ್ದಾಗಲಿ ಎಕ್ಬಿಡೋಣ ಆಗುತ್ತೆ. ನಾವೀಗ ಫೋರ್ತ್ ಪಾಯಿಂಟ್ಗೆ ರೀಚ್ ಆಗಿದ್ವಿ. ಹೇಳಿದ್ವಲ್ಲ ಇಲ್ಲಿ ಹೋಟೆಲ್ಗಳು ಇರೋದಿಲ್ಲ, ಫಾಗ್ ಮಾತ್ರ ಸಿಕ್ಕಾಪಟ್ಟೆ ಮೇಲಿದೆ. ನಾವು ಹೋಗ್ತಾ ಇರೋಂಥ ಬೆಟ್ಟನೇ ಕಾಣ್ತಾ ಇಲ್ಲ.
ಹುಡುಗರೆಲ್ಲ ಸ್ಟ್ರಕ್ ಆಗಿದ್ದಾರೆ. ಏನು ನಮ್ಮ ಡೆಸ್ಟಿನೇಷನ್ ಪಾಯಿಂಟಿಗೆ ಬಂದಿದ್ದೀವಿ. ಮೇಲ್ಗಡೆ ಏನು ಫಾಗ್ ಹೋಗ್ತಾ ಇದೆ ಅದ್ರ ಮೇಲ್ಗಡೆ ಹೋಗ್ಬೇಕೀಗ. ಅದೇ ನಮ್ಮ last point and destination. Already ಹುಡುಗರೆಲ್ಲರೂ ಹೋಗಿದ್ದಾರೆ ನಮ್ಮವರು. ಕೊನೆಯದಾಗಿ ಯಾಕೆ ಅಂತಂದರೆ ತುಂಬ ಬ್ಯಾಗ್ಸ್ ಆ್ಯಂಡ್ ಕ್ಯಾಮ್ರಾಸ್ ಇದ್ದಾವೆ ಅಂತೇಳಿ ನಮ್ಮದು ಲೇಟ್ ಆಗ್ತಿದೆ. ನೀವು ನೋಡ್ತಾ ಇರ್ಬೋದು ಈಗ ಆಲ್ರೆಡಿ ಇವರೆಲ್ಲ ನಿನ್ನೆ ನೈಟ್ ಸ್ಟೇ ಮಾಡಿದ್ದಾರೆ ಮೇಲ್ಗಡೆ. ಮೇಲ್ಗಡೆ ಸ್ಟೇ ಯಾವ ಥರ ಇದೆ ಅಂತ ನೋಡೋಣ. ಈಗ ಆಲ್ರೆಡಿ ಈ ಅಂಕಲ್ಸ್ ಅಂದರೆ ತುಂಬ ವಯಸ್ಸಾದವರೆಲ್ಲ ಬರ್ತಾ ಇದ್ದಾರೆ. ನೀವು ಯಾವುದೇ ಥರದ್ದು ಭಯ ಪಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇಲ್ಲಿ ಏನೋ ಬಂದ್ಬಿಟ್ರೆ ಜಾರ್ತೀವಿ ಬೀಳ್ತೀವಿ ಅಂತ ಆ ಥರದ್ದು ಏನೂ ಇಲ್ಲ. ಸ್ಟೆಪ್ಸ್ ಮಾತ್ರ ನೋಡೋಕ್ಕೆ ಭಯಂಕರ ಇದೆ. ಆಲ್ರೆಡಿ ಈಗ ಏಜ್ಡ್ ಅವರು ಅಂಕಲ್ ಅವರೆಲ್ಲ ಎಕ್ಕಿದ್ದಾರೆ. ಸೊ ಇವರೆಲ್ಲ ಬಂದಿರೋದು. ಹಾಯ್ सब लोग कन्नड़ा मालूम इन लोगों को. ಯಾ ಹರಿಹರ ಫೋರ್ಟ್ಗೆ ಫಸ್ಟ್ ಸ್ಟೆಪ್ ಹತ್ಕೊಂಡು ಹೋಗ್ತಾ ಇದ್ದೀವಿ. ನೀವು ನೋಡ್ತಾ ಇರ್ಬೋದು ಮೇಲ್ಗಡೆ ವ್ಯೂಸ್ ಯಾವ ಥರ ಇದೆ ಅಂತಂದ್ರೆ ಏಕ್ದಮ್ ಏಕ್ದಮ್ ಕೂಲ್ ಆಗಿದೆ. ಎಂಜಾಯ್ ಮಾಡ್ಲಾರ್ದಷ್ಟು ಸಖತ್ತಾಗಿದೆ ಫುಲ್ಲು ಟ್ರಾವೆಲಿಂಗು. ಆ್ಯಕ್ಚುಲಿ ನಮ್ಮ ಹತ್ರ ಬಂದ್ಬಿಟ್ಟು ಯಾವುದೇ ಥರದ್ದು ಎಕ್ಸ್ಟ್ರಾ ಸೆಲ್ಫಿ ಸ್ಟಿಕ್ಕು ಆ ಥರದ್ದಿಲ್ಲ. ಹಾಗಾಗಿ ನಿಮಗೆ ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾರ್ಮಲ್ಲು. ತುಂಬ ಜನ ಭಯ ಪಡ್ಸೋಕ್ಕೆ ತ್ರೀ ಇನ್ಸ್ಟಾ ಹಾಕ್ಬಿಟ್ಟು ಆ ಥರ ರೊಟೇಟ್ ಮಾಡಿ ಹೈಟಲ್ಲಿದೆ ಅನ್ನಿಸ್ತದೆ. ನಮ್ಗೆ ಅನ್ನಿಸ್ತ ಮಟ್ಟಿಗೆ ನೀವು ನೋಡ್ತಾ ಇರ್ಬೋದು ನಾರ್ಮಲಿ ಅಂದರೆ ನಾರ್ಮಲ್ ಇದೆ, ಹತ್ತಕ್ಕೇನು ತೊಂದರೆ ಇಲ್ಲ, ಹತ್ ಹತ್ಬೋದು. ಸ್ಟೆಪ್ಸ್ ಕೂಡ ಇದು ತುಂಬ ತುಂಬ ಈಸಿ ಆಗಿದೆ. ಹತ್ತಾ ಇರ್ಬೋದು ಫಾಗ್ ಯಾವ ಥರ ಇದೆ ಅಂದರೆ ಒಳ್ಳೆ ಆಕಾಶದಲ್ಲಿ ಇದೀವಿ. ಒಂದ್ ಕಡೆ ಬಿಸಿಲು, ಒಂದ್ ಕಡೆ ನೆರಳು, ಒಂದ್ ಕಡೆ ಫಾಗು, ಒಳ್ಳೆ ಐಸ್ ಕ್ಯೂಬ್ಸ್ ಬಂದು ಮುಖಕ್ಕೆ ಬಡ್ದಂಗೆ ಇದೆ, ಅಷ್ಟಿದೆ, ತುಂಬಾ ಆಳ ಇದೆ. ಇಲ್ಲಿ ಕೋತಿಗಳ ಕಾಟ ಸಿಕ್ಕಾಪಟ್ಟೆ. ಹಾಗಾಗಿ ನೋಡಿ ಹತ್ಕೊಂಡು ಹುಡುಗರು ಅರಸ್ತಾ ಇರ್ತಾರೆ ಕೋತಿಗೋಸ್ಕರ. ಏ ರಾಕಿ, ಇಲ್ಲೇ ಇರೋ ಕಟ್ಟಿಗೆ ಬಂದ್ರೆ ಅವಾಗ ಬ್ಯಾಗಿಗೆ ಅಟ್ಯಾಕ್ ಮಾಡ್ತಾವ. ಲಾಗ್ ಮಾಡೋದು ಅಷ್ಟು ಈಸಿನೇ ಅನ್ಕೊಂಡಿದ್ದೆ, ಆದ್ರೆ ಇನ್ನೂ ಈಸಿ ಅಂತ ಇವಾಗ ಗೊತ್ತಾಯ್ತು. ಸುಮ್ಮನೆ ಹಕ್ಕ ಕ್ಯಾಮ್ರಾ ಇಟ್ಕೊಂಡ್ರೆ ಸಾಕು. ಯಾಕಂದ್ರೆ ನಾವು ಏನು ಮಾತಾಡ್ತೀವಿ, ಏನು ನೋಡಿದ್ವಿ ಅದನ್ನೇ ಮಾಡಿ, ಅದು ಬಿಟ್ರೇನಿಲ್ಲ. ಕೆಲವು ಜನ ನೋಡೋದು ಇಲ್ಲ. ನೋಡಿ, ಕೆಲವೊಂದು ಟೈಮಲ್ಲಿ ನೀವು ಬಂದರೆ ಅನುಕೂಲವಾಗುತ್ತೆ. ಜೊತೆ ಆಂಜನೇಯ ಸ್ವಾಮಿ ಕೂಡ ಇದ್ದಾನೆ, ದರ್ಶನ ಕೂಡ ಮಾಡಿಸಿದ್ದೀನಿ. ಇನ್ನು ಮೇಲ್ಗಡೆ ಇದೆ, ಹತ್ತೋಣ. ಎಲ್ಲ ಸುಮ್ಮನೆ ಇರ್ರಿ. ಇವ್ರು ಆ್ಯಕ್ಚುಲಿ ಸೈಡಿಗೆ ಬಾರೋ, ಸೈಡಿಗೆ ಬಾ. ಒಂಬತ್ತನೇ ಹದಿನಾಲ್ಕನೇ ಶತಮಾನದಲ್ಲಿ ಯಾದವ ರಾಜ ವಂಶಸ್ಥರು ಈ ಕೋಟೆಯನ್ನು ಸ್ಥಾಪನೆ ಮಾಡಿದ್ರು. ತದನಂತರ ಈ ಕೋಟೆ ಬಂದ್ಬಿಟ್ಟು ವ್ಯಾಪಾರ ಮಾಡೋದಕ್ಕೆ ಎಲ್ಲದಕ್ಕೂ ಪ್ರಾರಂಭ ಮಾಡಿದ್ರು. ಮತ್ತೆ ಕಾವಲುಗಾರನ ಇಟ್ಕೊಂಡು ಅದನ್ನು ಮಾಡಿದ್ರು. ನಂತರ ಬ್ರಿಟಿಷ್ ಆಳ್ವಿಕೆದಲ್ಲಿ ಈ ಕೋಟೆ ರಾಜರ ಕೈ ತಪ್ಪಿ ಬ್ರಿಟಿಷರ ಆಳ್ವಿಕೆ ಆಯಿತು. ನಂತರ ಈಗ ಪ್ರೆಸೆಂಟ್ ಬಂದ್ಬಿಟ್ಟು ಒಂದು ಗೌರ್ಮೆಂಟ್, ಮಹಾರಾಷ್ಟ್ರ ಗೌರ್ಮೆಂಟ್ ಸರ್ಕಾರದಲ್ಲಿ ಈ ಟ್ರೆಕ್ಕಿಂಗ್ ಪಾಯಿಂಟ್ನ ಮಾಡಿದ್ದಾರೆ. ಇನ್ನು ಕೆಲವರು ಹಲವಾರು ಜನಗಳು ಭೇಟಿ ಕೊಡೋಕ್ಕೆ ಇಷ್ಟಪಡ್ತಾರೆ. ಇದು ತುಂಬಾ ಹತ್ತಿರವಾಗಿದೆ, ನಾಸಿಕ್ಕಿಂದ ನಲ್ವತ್ತು ಕಿಲೋಮೀಟರು. ಹರ್ಷವಾಡಿ ಅನ್ನೋ ಒಂದು ಊರಲ್ಲಿದೆ. ನಿಮಗೆ ಲೊಕೇಶನ್ನ ನಾವು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ. ನೀವೇನಾದ್ರೂ ಇನ್ ಕೇಸ್ ಭೇಟಿ ಕೊಡಬೇಕು ಅಂತಂದ್ರೆ ಈಸಿಲಿ ಭೇಟಿ ಕೊಡ್ಬೋದು ಹರ್ಷವಾಡಿ. ಇಲ್ಲ ಅಂತಂದ್ರೆ Harihara fort trek point ಅಂತ ಕೊಟ್ಬಿಟ್ರೆ ಸೀದಾ ಕೆಳಗಡೆ ಬರ್ತೀರಿ. ಅಲ್ಲಿಂದ ಮೂವತ್ತೈದು ಸಾವಿರ ಅಡಿ ಮೇಲೆ ಇದೆ ಇದು. ಇನ್ನು ಮೇಲ್ಗಡೆ ಏನಿದೆ ಅನ್ನೋದ್ರ ಬಗ್ಗೆ ಮೇಲ್ಗಡೆನೆ ತಿಳಿಸೋಣ. ಹಿನ್ನಡ್ರಿ ಇನ್ನ ಮೇಲ್ಗಡೆ ನಡಿ. ಬಂದ್ಬಿಟ್ಟು ಕರ್ನಾಟಕದವರು ತುಂಬಾ ಖುಷಿ ಆಗ್ತದೆ ಇಲ್ಲಿ ಮೇಲ್ಗಡೆ ಬಂದ್ಮೇಲೆ. ಇವರು ಕಾರವಾರದವರು.
ನಿಮ್ ಚಾನಲ್ ಹೇಳಿಲ್ಲಲ್ಲ, Raghu Prayanika ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
Raghu Prayanika ಅಣ್ಣ. Thank you, thank you so much ಅಣ್ಣ. ಇಲ್ಲಿ ನಮ್ಮ ಹುಡುಗರು ಅವರು ಜಾಂಡ ಕೊಟ್ಟಿದ್ದಾರೆ, ಹಾಗಾಗಿ ಜಾಂಡ ಇಟ್ಕೊಂಡು ಛತ್ರಪತಿ ಶಿವಾಜಿ. ಈ ಕಡೆ ಎಷ್ಟು ಕೂಲ್ ಇದೆ ಅಂದ್ರೆ ಅಷ್ಟು ಕೂಲ್ ಆಗಿದೆ. ಫುಲ್ ಐಸ್ ಕ್ಯೂಬ್ಸ್ ತರ ಒಳ್ಳೆ ಒಂದು ಯಾವ ತರ ಅಂತಂದ್ರೆ ಸ್ವಿಟ್ಜರ್ಲ್ಯಾಂಡ್ ಬಂದಿರೋಂಥ ಫೀಲ್ ಅಂತೂ ಖಂಡಿತವಾಗ್ಲೂ ಇದೆ. ಅಷ್ಟು ನಾವು ಸುತ್ತಮುತ್ತ ಏನ್ ನೋಡ್ತಾ ಇದ್ದೀನಿ ಎಲ್ಲಾನು ಫಾಗ್ ಆಗಿದೆ. ಮೇಲ್ಗಡೆ ಬಂದ್ಬಿಟ್ಟು ಒಂದು ಸಣ್ಣದೊಂದು ಟೆಂಪಲ್ ಇದೆ, ಆ ಥರ ಇದೆ. ಇವಾಗ ನೋಡ್ತಾ ಇರ್ಬೋದು ನೀವು, ಆಲ್ರೆಡಿ ಅವರೆಲ್ಲರೂ ಹೋಗಿ ಬಂದಿದ್ದಾರೆ. ಈಗ ನಾವು ಆಲ್ರೆಡಿ ಮೇಲ್ಗಡೆ ಬಂದಿದ್ದೀವಿ. ಇನ್ನು ಕೆಳಗಡೆ ಇಳಿಯೋ ಟೈಮಲ್ಲೇ ಮೇನ್ ನಮ್ಗೆ ಏನಿದೆ ಆ ಸಿನಿಮಾ ಕಾಣುತ್ತೆ. ಎಕ್ಕೋದೇನೆ ಈಸಿಯಾಗಿ ಎಕ್ಬಿಟ್ಟಿದ್ವಿ, ಇಳಿಯೋದು ತುಂಬ ಕಷ್ಟ ಇದೆ. ವಿಡಿಯೋ ನೋಡಿದ್ರಲ್ವಾ, ತುಂಬ ಇಷ್ಟ ಆಯಿತು ಅನ್ಕೊತೀನಿ. ದಯವಿಟ್ಟು ನಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇನ್ನೂ ಹೆಚ್ಚಿನ ಜನಕ್ಕೆ ಫಾಲೋಅಪ್ ಮಾಡಿ. ಕನ್ನಡದಲ್ಲಿ ಆದಷ್ಟು ಟ್ರೈ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದರೆ ಇದು ನನ್ನ ಹೊಸ ಚಾನಲು, ಇನ್ನೂ ಹೆಚ್ಚಿಗೆ ನಾನು ತಿಳ್ಕೋಬೇಕು ಅಂತಲೇ ಅನ್ಕೊತಾ ಇದ್ದೀನಿ, ಮಾತಾಡೋದಾಗಲಿ ಅಥವಾ ವಿಡಿಯೋ ಮಾಡೋದ್ರ ಬಗ್ಗೆ ಆಗಲಿ.